Okay, hello ಎಲ್ಲರಿಗೂ, again welcome back to my channel. This is Pradeep of Maths teacher. So dear aspirants, Karnataka TET ಎಕ್ಸಾಮ್ನ maths class ಅದರಲ್ಲಿ ಇವತ್ತಿನ ಈ ವಿಡಿಯೋದಲ್ಲಿ
ಫಿಸಿಕ್ಸ್ನ ಎಮ್ ಸಿ ಕ್ಯೂ ಕ್ವಶನ್ಸ್ಗಳನ್ನ ತಗೊಂಡು ಅದಕ್ಕೆ ಸೊಲ್ಯೂಷನ್ಸನ್ನು ಕೊಡ್ತೀನಿ. ಇದು ಭೌತಶಾಸ್ತ್ರ ಅಂದರೆ ಕನ್ನಡ ಮೀಡಿಯಮಲ್ಲಿ ಇದೆ. ಸೊ ಕನ್ನಡ ಮೀಡಿಯಮ್ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಯೂಸ್ ಆಗುತ್ತೆ ಅನ್ನುವಂಥದ್ದು. ಸೊ ಭೌತಶಾಸ್ತ್ರದ ಬಹು ಆಯ್ಕೆ ಪ್ರಶ್ನೆಗಳು.
ಈಗ ಮೊದಲನೇ ಕ್ವಶನ್ಗೆ ಹೋಗೋದಾದರೆ, ನಿರ್ವಾತದಲ್ಲಿ ಬೆಳಕಿನ ವೇಗ. ಚಿಲ್ಡ್ರನ್ಸ್, ನಿರ್ವಾತದಲ್ಲಿ ಬೆಳಕಿನ ವೇಗ ನಿಮಗೆ ಮೂರು ಇಂಟು ಹತ್ತರ ಘಾತ ಎಂಟು ಮೀಟರ್ ಪರ್ ಸೆಕೆಂಡ್ ಇರುತ್ತೆ. So light travels in light always travels in straight line. ಒಂದು ಬೆಳಕು ಯಾವತ್ತೂ ಸ್ಟ್ರೈಟಾಗೆ ಟ್ರಾವೆಲ್ ಮಾಡುತ್ತೆ. ಸೊ ವ್ಯಾಕ್ಯೂಮಲ್ಲಿ ನಿಮಗೆ ಬೆಳಕಿನ ವೇಗ ಎಷ್ಟಿರುತ್ತೆ, ಸ್ಪೀಡ್ ಎಷ್ಟಿರುತ್ತೆ ಅನ್ನುವಂಥದ್ದಕ್ಕೆ ಅದು ಆನ್ಸರ್ ಅನ್ನುವಂಥದ್ದು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋದಾದರೆ, ಬೆಳಕಿನ ಕಿರಣ ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಪ್ರವೇಶಿಸಿದಾಗ ಆಗುವ ಬದಲಾವಣೆ. ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಹೋದಾಗ, ಅಂದರೆ ಅದರಲ್ಲೂ ಯಾವಾಗ ಅಂತಂದರೆ ವಿರಳ ಮಾಧ್ಯಮದಿಂದ ನಮಗೆ ಸಾಂದ್ರ ಮಾಧ್ಯಮಕ್ಕೆ ಹೋದಾಗ ಆಗುವ ಬದಲಾವಣೆ ಯಾವ ತರಹ ಆಗುತ್ತೆ ಅನ್ನುವಂಥದ್ದು. ಅದು ಲಂಬದ ಕಡೆಗೆ ಬಾಗುತ್ತದೆ. ಅಂದರೆ ಎ ಆಪ್ಷನ್ ಕರೆಕ್ಟ್ ಆಗಿರುತ್ತೆ, ಎ ಆಪ್ಷನ್ ಸರಿಯಾದಂತಹ ಉತ್ತರ ಅನ್ನುವಂಥದ್ದು. ಓಕೆ, ಲಂಬದ ಕಡೆಗೆ ಯಾವತ್ತೂ ಬಾಗುತ್ತೆ ಅದು. ಮುಂದಿನ ಪ್ರಶ್ನೆ, ವಕ್ರೀಭವನ ನಿಯಮಕ್ಕೆ ಸಂಬಂಧಿಸಿದ ಸಂಬಂಧಿಸಿದ ಸೂತ್ರ. ವಕ್ರೀಭವನಕ್ಕೆ ಸಂಬಂಧಿಸಿದ ಸೂತ್ರ childrens, sine I by sine R, okay sine I by sine R equals to ಸ್ಥಿರಾಂಕ ಆಗಿರುತ್ತೆ. ಹಾಗಾದರೆ ಈ ಫಾರ್ಮುಲಾ ಯಾವ ಆಪ್ಷನಲ್ಲಿ ಇದೆ ನಿಮಗೆ, ನೀವೇ ನೋಡ್ಬಹುದಾ? ಸೊ ಈ ಆಪ್ಷನ್ ಅನ್ನುವಂಥದ್ದು sine I by sine R equals to ಸ್ಥಿರಾಂಕ ಅನ್ನುವಂಥದ್ದು ಬಿ ಆಪ್ಷನಲ್ಲಿದೆ. ಹಾಗಾಗಿ ಬಿ ಆಪ್ಷನ್ನು ನಿಮ್ಮ ಉತ್ತರವಾಗಿರುತ್ತೆ. ಓಕೆ, ಇದು ವಕ್ರೀಭವನಕ್ಕೆ ನಿಯಮ ವಕ್ರೀಭವನದ ನಿಯಮಕ್ಕೆ ಸಂಬಂಧಿಸಿದ ಸೂತ್ರ ಅನ್ನುವಂಥದ್ದು. ಈ ಕೆಳಗಿನವುಗಳಲ್ಲಿ ವಿಕೇಂದ್ರೀಕರಿಸುವ ಮಸೂರ ಯಾವುದು? ಎರಡು ಥರ ಬರುತ್ತೆ, ಒಂದು ಕೇಂದ್ರೀಕರಿಸೋದು, ಇನ್ನೊಂದು ವಿಕೇಂದ್ರೀಕರಿಸೋದು ಅನ್ನುವಂಥದ್ದು. ಹಾಗಾಗಿ ವಿಕೇಂದ್ರೀಕರಿಸುವಂತಹ ಮಸೂರ ಯಾವುದು ಅಂತಂದರೆ ಚಿಲ್ಡ್ರನ್ಸ್, ಅದೇ ನಿಮ್ನ ಮಸೂರ. ಹಾಗಾದರೆ ಕೇಂದ್ರೀಕರಿಸೋದು ಯಾವುದು ಅಂತಂದರೆ ಪೀನ ಮಸೂರ. ಓಕೆ, ಎರಡನ್ನು ಇಲ್ಲೇ ಹೇಳ್ಬಿಟ್ಟಿದ್ದೀನಿ. ವಿಕೇಂದ್ರೀಕರಿಸುವುದು ನಿಮ್ನ ಮಸೂರ, ಕೇಂದ್ರೀಕರಿಸುವುದು ಪೀನ ಮಸೂರ. ಓಕೆನಾ? ಮುಂದಿನ ಪ್ರಶ್ನೆ, ಮಸೂರದ ಸಾಮರ್ಥ್ಯದ ಅಂತಾರಾಷ್ಟ್ರೀಯ ಏಕಮಾನ. ಸೊ ಮಸೂರದು ತುಂಬ ಇಂಪಾರ್ಟೆಂಟು, ಒಂದು ಮಾರ್ಕ್ಸ್ಗೆ ಕೇಳುವಂಥ ಚಾನ್ಸಸ್ ಜಾಸ್ತಿ ಇದೆ. ಯಾಕೆಂದರೆ ಅದರ ಅಂತಾರಾಷ್ಟ್ರೀಯ ಏಕಮಾನ ಯಾವುದು ಅಂದರೆ ಡಯಾಪ್ಟರ್ ಆಗಿರುತ್ತೆ. ಓಕೆನಾ? ಮತ್ತು ಒಂದು ಡಯಾಪ್ಟರ್ ಈಕ್ವಲ್ಸ್ ಎಷ್ಟು ಅನ್ನುವಂಥದ್ದು ಕೇಳುವಂತಹ ಚಾನ್ಸಸ್ ಇರುತ್ತೆ, ಅಥವಾ ಒಂದು ಡಯಾಪ್ಟರ್ ಅಂದರೆ ಏನು ಅಂತ ಕೇಳುವಂಥ ಚಾನ್ಸಸ್ ಇದೆ. ಅಂದರೆ ಆ ಡಯಾಪ್ಟರ್ದು ಡೆಫಿನೇಷನನ್ನು ಕೊಟ್ಟು ಆನ್ಸರನ್ನು ಕೊಟ್ಟು ಅಂದರೆ ಏನು ಅನ್ನೋ ನಾಲ್ಕು ಆಪ್ಷನ್ನ ಕೊಡುವಂಥ ಕೇಳುವಂಥ ಚಾನ್ಸಸ್ಸು ಇರುತ್ತೆ ಅನ್ನುವಂಥದ್ದು. ಓಕೆ, ಅಂದರೆ ಡಯಾಪ್ಟರ್ ಅಂದರೆ ಯಾವ ಥರ ಕೇಳ್ಬೋದು? ಡಯಾಪ್ಟರ್ ಅನ್ನುವುದು ಯಾವುದರ ಎಸ್ ಐ ಮಾನ, ಸಾಮರ್ಥ್ಯದ ಅಂತಾರಾಷ್ಟ್ರೀಯ ಏಕಮಾನ ಅಂತ ಅನ್ನೋದು ಕೇಳ್ಬೋದು. ಓಕೆ, ಮುಂದಿನ ಪ್ರಶ್ನೆ ಮಸೂರದ ಸೂತ್ರ. ಸೊ ಮಸೂರದ ಸೂತ್ರವನ್ನು ಕೇಳ್ತಾ ಇದ್ದಾರೆ ಇಲ್ಲಿ. ಸೊ ಹಾಗಾದರೆ ಮಸೂರದ ಸೂತ್ರ ಯಾವುದು ಅಂತಂದರೆ, ಸೊ ನಿಮ್ಮ ಎ ಆಪ್ಷನ್ ಕರೆಕ್ಟಾಗಿದೆ, one by V minus one by U equals to one by F. ಇದು ನಿಮ್ಮ ಮಸೂರದ ಸೂತ್ರ ಚಿಲ್ಡ್ರನ್ಸ್. ಓಕೆ, ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋದಾದರೆ, ಮಸೂರದ ಪ್ರತಿಬಿಂಬ ದೂರ ವಿ ವಸ್ತು ದೂರ ಯು ಆದಾಗ ವರ್ಧನೆಯನ್ನು ಸೂಚಿಸುವ ಸೂತ್ರ, ಮ್ಯಾಗ್ನಿಟ್ಯೂಡ್ ಅಂತ ಕರಿತೀವಿ ನಾವು, ಮ್ಯಾಗ್ನಿಫಿಕೇಶನ್ ಅಂತ ಕರಿತೀವಿ. ಆ ವರ್ಧನೆಯನ್ನು ಕಂಡುಹಿಡಿಯುವ ಸೂತ್ರ ಯಾವುದು ಅಂತಂದರೆ ಏಳನೇದು ನಾವು ಮಾತಾಡ್ತಾ ಇರೋದಲ್ವಾ. ಸೊ ಬಿ ಉತ್ತರವು ಕರೆಕ್ಟು. ಅಂದರೆ ಮ್ಯಾಗ್ನಿಫಿಕೇಷನ್ ಅಂದರೆ ವರ್ಧನೆ M equals to V by U ಅನ್ನುವಂಥದ್ದು ಉತ್ತರ. ಓಕೆನಾ? ಮುಂದಿನ ಪ್ರಶ್ನೆ, ಮಸೂರದ ಸಾಮರ್ಥ್ಯ plus two point zero D ಇದ್ದರೆ ಅದರ ಮಸೂರವು ಕೆಳಗಿನ ಯಾವ ಮಸೂರವಾಗಿದೆ? ಈಗ ಮಸೂರ ಕೊಡ್ತಾರೆ, ಯಾವ್ದಾದ್ರು ಕಣ್ಣಿನ ಪ್ರಾಬ್ಲಮ್ ಇರುತ್ತೆ, ಕಣ್ಣಿನ ಪ್ರಾಬ್ಲಮ್ ಇದ್ದಾಗ ಮಸೂರವನ್ನು ಡಾಕ್ಟ್ರು ಕೊಡ್ತಾರೆ ಅನ್ನುವಂಥದ್ದು, ಹೌದಲ್ಲ? ಸೊ ಹಾಗಾದರೆ ಆ ಮಸೂರದ ಸಾಮರ್ಥ್ಯ ಪ್ಲಸ್ ಟೂ ಪಾಯಿಂಟ್ ಝೀರೋ ಇದ್ದರೆ, ಡಿ ಅಂದರೆ ಅಲ್ಲಿ ಡಯಾಪ್ಟರ್ ಅಂತ, ಹಾಗಾದರೆ ಪ್ಲಸ್ ಟೂ ಪಾಯಿಂಟ್ ಝೀರೋ ಇದ್ದರೆ ಯಾವ ಮಸೂರ ಆಗಿರುತ್ತೆ? ಅದು ಪೀನ ಮಸೂರ ಆಗಿರುತ್ತೆ. ಚಿಲ್ಡ್ರನ್ಸ್ ಅರ್ಥ ಮಾಡ್ಕೊಬೇಡಿ, ಯಾವತ್ತು ಮಸೂರದ ವ್ಯಾಲ್ಯೂ ಪ್ಲಸ್ ಇರುತ್ತೋ ಅದು ಪೀನ ಮಸೂರ, ಯಾವ ಮಸೂರದ ವ್ಯಾಲ್ಯೂ ನೆಗೆಟಿವ್ ಇಂದ ಸ್ಟಾರ್ಟ್ ಆಗಿರುತ್ತೋ ಅದು ನಿಮ್ನ ಮಸೂರ. ಓಕೆನಾ? ಅಂದರೆ ಪ್ಲಸ್ ಟೂ ಪಾಯಿಂಟ್ ಝೀರೋ ಇದ್ದರೆ ಅದು ಪೀನ ಮಸೂರ, ಮೈನಸ್ ಟೂ ಪಾಯಿಂಟ್ ಝೀರೋ ಇದ್ದರೆ ಅದು ನಿಮ್ನ ಮಸೂರ. ಓಕೆನಾ? ಸೊ ಇನ್ನು ಮುಂದಿನ ಪ್ರಶ್ನೆ. ಓಕೆ, ಮಸೂರದ ಸಾಮರ್ಥ್ಯವು minus two point five D ಆದಾಗ ಅದರ ಸಂಗಮ ದೂರ ಹೇಗೆ ಕಂಡುಹಿಡಿಯೋದು ನೋಡಿ, ಸಿಂಪಲ್. ಸೊ ಮಸೂರದ ಫ ಮಸೂರದ ಸೂತ್ರವನ್ನು ಮೊದಲು ಬರ್ಕೊಳ್ಳೋಣ. ಮಸೂರದ ಸೂತ್ರ ಏನು ಹೇಳುತ್ತೆ ಅಂತಂದರೆ P equals one by F, ಇದು ಸೂತ್ರ. ಈಗ ನನಗೆ ಪವರ್ ಕೊಟ್ಬಿಟ್ಟಿದ್ದಾರೆ, ಸಾಮರ್ಥ್ಯ ಕೊಟ್ಟಿದ್ದಾರೆ, ಹಾಗಾಗಿ ಸಂಗಮ ದೂರ ಕಂಡುಹಿಡಬೇಕಾಗಿರೋದ್ರಿಂದ ನಾವು ಓರೆ ಗುಣಾಕಾರವನ್ನು ಮಾಡಿ ಇದನ್ನು ನಾವು ಫಾರ್ಮುಲಾವನ್ನು ಈ ರೀತಿಯಾಗಿ ಬರ್ಕೋಬೋದು. ಯಾವ ತರಹ? F is equals to one by P ಅಂತ ಬರ್ಕೋಬೋದು. ಇಲ್ಲಿ ಒನ್ ಬೈ ಪಿ ಅಂದರೆ ಕೊಟ್ಟಿದ್ದಾನೆ ಎಷ್ಟು? Minus two point five. So ಈಗ ಇವೆರಡನ್ನು ನಾವು ಡಿವೈಡ್ ಮಾಡಿದ್ರೆ ನಮಗೆ ಎಷ್ಟು ಬರುತ್ತೆ ಅಂತಂದರೆ ಆನ್ಸರು ಆನ್ಸರ್ ಬರೋದು minus zero point four zero ಬರುತ್ತೆ. ಹಾಗಾದರೆ ಯಾವ ಆಪ್ಷನ್ ಕರೆಕ್ಟಾಗಿದೆ ನಮ್ಮದು? ಡಿ ಆಪ್ಷನ್ ಕರೆಕ್ಟಾಗಿದೆ. ಡಿ ಆಪ್ಷನ್ನ ನೀವು ಶೇಡ್ ಮಾಡಬೇಕು ಅನ್ನೋಂಥದ್ದು. ಓಕೆ ಚಿಲ್ಡ್ರನ್ಸ್, ಸೊ ಮಸೂರದ ಸೂತ್ರವನ್ನು ತಿಳ್ಕೊಳ್ಳಿ ಸಾಕು. P equals one by F ಅಥವಾ F equals one by P ಈಗ ನಿಮಗೆ ಬರುತ್ತೆ ಅನ್ನುವಂಥದ್ದು. ಓಕೆ, ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋದಾದರೆ, ಕೆಳಗಿನವುಗಳಲ್ಲಿ ಯಾವುದು ಯಾವಾಗಲೂ ನೇರ, ಚಿಕ್ಕದಾದ ಮತ್ತು ಮಿಥ್ಯ ಪ್ರತಿಬಿಂಬವನ್ನು ಉಂಟು ಮಾಡುತ್ತದೆ? ಈ ನಾಲ್ಕು ಆಪ್ಷನ್ಸಲ್ಲಿ ನಿಮಗೆ ಯಾವುದು ಯಾವಾಗಲೂ ಮಿಥ್ಯ ಪ್ರತಿಬಿಂಬವನ್ನೇ ಉಂಟು ಮಾಡುತ್ತೆ ಅನ್ನುವಂಥದ್ದು ನಿಮಗೆ ಕ್ವಶನ್. ಸೊ ಹತ್ತನೇ ಕ್ವಶನ್ ಅಲ್ವಾ? ಸೊ ಈ ಹತ್ತನೇ ಕ್ವಶನಲ್ಲಿ ನೀವು ಕೇಳಿರೋ ಹಾಗೆ ನಾಲ್ಕು ಆಪ್ಷನ್ ಕೊಟ್ಟಿದ್ದಾನೆ. ನಾಲ್ಕು ಆಪ್ಷನಲ್ಲಿ ನಿಮಗೆ ನೇರವಾದಂತಹ ಚಿಕ್ಕದಾದಂತಹ ಮಿಥ್ಯ ಪ್ರತಿಬಿಂಬವನ್ನು ಉಂಟು ಮಾಡುವಂಥದ್ದು ನಿಮ್ನ ಮಸೂರವಾಗಿರುತ್ತೆ. ಹಾಗಾದರೆ ಉತ್ತರ ನಿಮ್ನ ಮಸೂರ ಅನ್ನುವಂಥದ್ದು. ಮುಂದಿನ ಪ್ರಶ್ನೆ, ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಮ್ಮ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ದಾಟುವಾಗ ತನ್ನ ದಿಕ್ಕನ್ನು ಬದಲಾಯಿಸುವ ವಿದ್ಯಮಾನ. ವೆರಿ ಇಂಪಾರ್ಟೆಂಟ್ ಚಿಲ್ಡ್ರನ್ಸ್ ಇದು. ಸೊ ಬೆಳಕು ಒಂದು ಮಾಧ್ಯಮದಿಂದ, ಈಗ ಗಾಜಿನ ಮಾಧ್ಯಮದಿಂದ ಅಥವಾ ಗಾಳಿಯ ಮಾಧ್ಯಮದಿಂದ ನೀರಿನ ಮಾಧ್ಯಮಕ್ಕೆ ಹೋದ ಥರ ಲೆಕ್ಕ ಅದು. ಸೊ ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ದಾಟುವಾಗ ತನ್ನ ದಿಕ್ಕನ್ನು ಬದಲಾಯಿಸುತ್ತೆ. ಈ ವಿದ್ಯಮಾನಕ್ಕೆ ನಾವು ಏನಂತ ಕರಿತೀವಿ ಅಂದರೆ ವಕ್ರೀಭವನ ಅಂತ ಕರಿತೀವಿ ಚಿಲ್ಡ್ರನ್ಸ್. ಓಕೆ, ಇದೇ ವಕ್ರೀಭವನ ಎಂದರೇನು ಅನ್ನುವಂಥದ್ದು. ನೋಡಿ, ಗ್ಲಾಸು, ಗ್ಲಾಸ್ ಒಳಗೆ ನೀರು, ಟ್ರಾನ್ಸ್ಪರೆಂಟ್ ಗ್ಲಾಸ್ ಇಟ್ಕೊಳ್ಳಿ, ನೀರು ಇಟ್ಕೊಳ್ಳಿ, ಅದರೊಳಗೆ ಪೆನ್ಸಿಲ್ ಹಾಕಿ, ಪೆನ್ಸಿಲ್ ದಪ್ಪ ಕಾಣಿಸುತ್ತೆ ಅಲ್ವ ನಿಮಗೆ? ಯಾಕೆ? ಅದೇ ವಕ್ರೀಭವನ. ಮುಂದಿನ ಪ್ರಶ್ನೆ, ಮಸೂರದ ಪ್ರಧಾನ ಸಂಗಮವನ್ನು ಈ ಕೆಳಗಿನ ಯಾವ ಸಂಕೇತದಿಂದ ಸೂಚಿಸುತ್ತಾರೆ? ಪ್ರಧಾನ ಸಂಗಮ ನಿಮಗೆ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ ಅಲ್ವಾ? ಆ ಪ್ರಧಾನ ಸಂಗಮವನ್ನು ನಾವು ಯಾವುದೋ ಒಂದು ಆಲ್ಫಾಬೆಟ್ಟಿಂದ ಗುರುತಿಸ್ತೀವಿ. ಅದು ಯಾವುದು ಅಂತ ಕೇಳಿದರೆ ಅದೇ ಎಫ್, ಎಫ್ನಿಂದ ಗುರುತಿಸ್ತೀವಿ. ಹಾಗಾದರೆ ಯಾವ ಆಪ್ಷನ್ ಕರೆಕ್ಟಾಗಿದೆ? ನಮ್ಮ ಸಿ ಆಪ್ಷನ್ ಕರೆಕ್ಟಾಗಿದೆ. ಮುಂದಿನ ಕ್ವಶನ್, ಮಸೂರದ ಸಾಮರ್ಥ್ಯವನ್ನು ಕಂಡುಹಿಡಿಯೋ ಸೂತ್ರ. ಈಗ ತಾನೇ ಮಾತಾಡೋದಲ್ಲ ಚಿಲ್ಡ್ರನ್ಸ್. ಸೊ ಸಾಮರ್ಥ್ಯವನ್ನು ಕಂಡುಹಿಡಿಯೋ ಸೂತ್ರ P equals one by F. ಯಾವ option correct? A option correct. ಇನ್ನು ಮುಂದಿನ ಕ್ವಶನ್ಗೆ ಹೋಗೋದಾದರೆ, ಪ್ರತಿಬಿಂಬದ ಸಾಪೇಕ್ಷ ಗಾತ್ರ ವಸ್ತುವಿನ ಗಾತ್ರದಷ್ಟೇ ಇರಲು ವಸ್ತುವನ್ನು ಪೀನ ಮಸೂರದ ಯಾವ ಸ್ಥಾನದಲ್ಲಿ ಇಡಬೇಕು? ಯಾವುದೋ ಒಂದು ವಸ್ತುವನ್ನೇ ಇಟ್ಟಿದ್ದೀರಾ, ಅದು ಎಷ್ಟು ಗಾತ್ರ ಇದೆ ಆ ಗಾತ್ರದಷ್ಟೇ ಇರುವಂತಹ ಪ್ರತಿಬಿಂಬ ನೀವು ಪಡ್ಕೋಬೇಕು ಅಂದರೆ ಪೀನ ಮಸೂರದಲ್ಲಿ ಯೂಸ್ ಮಾಡಬೇಕಾದ್ರೆ ಯಾವ ಸ್ಥಾನದಲ್ಲಿಟ್ಟರೆ ಆ ವಸ್ತುವಿನ ಗಾತ್ರದಷ್ಟೇ ಪ್ರತಿಬಿಂಬ ಪ್ರತಿಬಿಂಬ ಬೀಳುತ್ತೆ ಅನ್ನುವಂಥದ್ದೇ ಪ್ರಶ್ನೆ. ಹಾಗಾದರೆ ಆ ಪ್ರತಿಬಿಂಬವನ್ನು ಸಾರಿ ಆ ವಸ್ತುವನ್ನು ನಾವು ಟೂ ಎಫ್ನಲ್ಲಿ ಇಟ್ಟರೆ ನಮಗೆ ಅಷ್ಟೇ ಆ ವಸ್ತುವಿನ ಗಾತ್ರದಷ್ಟೇ ಪ್ರತಿಬಿಂಬ ನಮಗೆ ಬೀಳುತ್ತೆ ಅನ್ನುವಂಥದ್ದು ಉತ್ತರ. ಹಾಗಾಗಿ ಎಲ್ಲಿಡಬೇಕು? ಟೂ ಎಫ್ನಲ್ಲಿ ಇಡಬೇಕು. ಬೇರೆ ಬೇರೆ ರೀತಿಯಾದಂತಹ ಅಲ್ಲಿದೆ, ಅಷ್ಟನ್ನು ನೀವು ಕಲ್ತ್ಕೊಂಡ್ರೆ ಅಷ್ಟರಲ್ಲಿ ಯಾವುದಾದ್ರೂ ಒಂದು ಕೇಳೇ ಕೇಳ್ತಾರೆ ಚಿಲ್ಡ್ರನ್ಸ್. ಯಾವ್ಯಾವ ಸ್ಥಾನದಲ್ಲಿ ಎಲ್ಲೆಲ್ಲಿಟ್ಟರೆ ಎಲ್ಲೆಲ್ಲಿ ಪ್ರತಿಬಿಂಬ ಬೀಳುತ್ತೆ ಅನ್ನುವಂಥದ್ದನ್ನು ನೀವು ನೋಡ್ಕೋಬೇಕು. ಮುಂದಿನ ಪ್ರಶ್ನೆ, ಮಸೂರದ ಪ್ರಧಾನ ಸಂಗಮ ಮತ್ತು ದೃಕ್ಕೇಂದ್ರಗಳ ನಡುವಿನ ದೂರ.
ತುಂಬ ತುಂಬ ಈಸಿ, ಬಟ್ ನೀವು ಕಲ್ತಿದ್ರೆ ನಿಮಗೆ ಈಸಿ ಚಿಲ್ಡ್ರನ್ಸ್. ಸೊ ಪ್ರ ಮಸೂರದ ಪ್ರಧಾನ ಸಂಗಮ ಮತ್ತು ದೃಕ್ಕೇಂದ್ರಗಳ ನಡುವಿನ ದೂರವನ್ನು ನಾವು ಸಂಗಮ ದೂರ ಅಂತ ಕರಿತೀವಿ. ಓಕೆ, ಮೊದಲನೇ ಪೇಜನ್ನು ಮೊದಲನೇ ಈ ಪಾಠ ಸ್ಟಾರ್ಟ್ ಆದಾಗ ಎರಡನೇ ಪೇಜಲ್ಲಿದೆ, ಎರಡು ಅಥವಾ ಮೂರನೇ ಪೇಜಲ್ಲಿ ಇದೆಲ್ಲ ಡೆಫಿನೇಷನ್ಸ್ಗಳಿದೆ. ಪ್ರಧಾನ ಸಂಗಮ, ದೃಕ್ಕೇಂದ್ರ, ಪ್ರಧಾನಾಕ್ಷ. ಓಕೆ, ಕಲ್ತ್ಕೊಳ್ಳಿ ಅನ್ನೋದು. ಹಾಗಾದ್ರೆ ಇದಕ್ಕೆ ಉತ್ತರ ಏನು? ಸಂಗಮ ದೂರ, ಬಿ ಆಪ್ಷನ್ ಕರೆಕ್ಟ್ ಆಗಿದೆ.
ಹಾಗಾದರೆ ಮೊದಲನೇ ಚಾಪ್ಟರ್ ವಿದ್ಯುತ್ ಶಕ್ತಿಯಲ್ಲಿ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಯಾವ್ದ್ಯಾವುದು ಅಂತ ಹೇಳೋದಾದರೆ, ಮೊದಲನೇ ಕ್ವಶನ್, ವಿದ್ಯುತ್ ಪ್ರವಾಹ ಎಂದರೇನು ಮತ್ತು ಎಸ್ ಐ ಮಾನವನ್ನು ಬರೆಯಿರಿ. ಚಿಲ್ಡ್ರನ್ಸ್, ನಾನು ಅಲ್ಲಿ ಕ್ವಶನನ್ನು ಕೊಟ್ಟು ಉತ್ತರವನ್ನು ಕೂಡ ಕೊಟ್ಟಿರ್ತೇನೆ, ಮಾರ್ಕ್ಸನ್ನು ಕೂಡ ಹೇಳ್ತೀನಿ. ಹಾಗಾಗಿ ಇವು ಎಲ್ಲವೂ ಕೂಡ ಈಗ ಏನು ಹೇಳ್ತೀನಿ ಅವು ಎಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಆದಂತಹ ಕ್ವಶನ್ಸ್ಗಳಾಗಿರುತ್ತೆ. ಸೊ ನೀವು ಬರೆದು ಪ್ರಾಕ್ಟೀಸ್ ಮಾಡಿ ತಿಳ್ಕೊಳ್ಳಿ ಅನ್ನುವಂಥದ್ದು. ಸೊ ವಿದ್ಯುತ್ ಪ್ರವಾಹ ಎಂದರೇನು, ಎಸ್ ಐ ಮಾನವನ್ನು ಬರೆಯಿರಿ. ಇದನ್ನು ನಿಮಗೆ ಎರಡು ಮಾರ್ಕ್ಸ್ಗೆ ಕೇಳುವಂತಹ ಚಾನ್ಸಸ್ ಇರುತ್ತೆ. ಸೊ ಓದಿ ತಿಳ್ಕೊಳ್ಳಿ ಅನ್ನುವಂಥದ್ದು. ಎರಡನೇ ಪ್ರಶ್ನೆ ನಿಮಗೆ ಬರಬಹುದಾದಂತಹ ಒಂದು ಪ್ರಶ್ನೆ ಅಂತಂದರೆ, ವಿದ್ಯುತ್ ಮಂಡಲದ ಅಂದವಾದ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ. ಇದು ಒಂದು ಅಥವಾ ಎರಡು ಮಾರ್ಕ್ಸ್ಗೆ ಕೇಳುವಂತಹ ಚಾನ್ಸಸ್ ನಿಮಗೆ ಇರುತ್ತೆ ಅನ್ನುವಂಥದ್ದು. ಮತ್ತೊಂದು ಕ್ವಶನ್, ವಿದ್ಯುತ್ ಮಂಡಲ ಎಂದರೇನು? ಇದಕ್ಕೂ ಉತ್ತರವನ್ನು ಅಲ್ಲೇ ಕೊಟ್ಟಿದ್ದೀನಿ. ವಿದ್ಯುತ್ ಮಂಡಲ ಎಂದರೇನು ಅಥವಾ ವಿದ್ಯುತ್ ಪ್ರವಾಹ ಎಂದರೇನು, ಇವೆರಡು ಪ್ರಶ್ನೆಯಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ಇರುತ್ತೆ ಅನ್ನುವಂಥದ್ದು. ಹಾಗಾಗಿ ಈ ಮೂರು ಪ್ರಶ್ನೆಗಳನ್ನು ಕೂಡ ನೀವು ನೀಟಾಗಿ ಕಲ್ತ್ಕೊಳ್ಳಿ ಅನ್ನುವಂಥದ್ದು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋದಾದರೆ, ತುಂಬ ಇಂಪಾರ್ಟೆಂಟ್ ಆದಂತಹ ಪ್ರಶ್ನೆ, ಎರಡು ಮಾರ್ಕ್ಸ್ಗೆ ಕೇಳುವಂತಹ ಒಂದು ಪ್ರಶ್ನೆ, ವಿಭವಾಂತರ ಎಂದರೇನು ಹಾಗೆ ಅದರ ಎಸ್ ಐ ಮಾನವನ್ನು ಬರೆಯಿರಿ ಎನ್ನುವಂಥದ್ದು. ಅದರ ಉತ್ತರವನ್ನು ಅಲ್ಲೇ ಕೊಟ್ಟಿದ್ದೀನಿ. ಹಾಗೆ ನೆಕ್ಸ್ಟ್ ಇನ್ನೊಂದು ಕ್ವಶನ್ಗೆ ಹೋಗೋದಾದರೆ, ವಿದ್ಯುತ್ ಮಂಡಲದಲ್ಲಿ ಸಾಮಾನ್ಯವಾಗಿ ಉಪಯೋಗಿಸುವ ಚಿಹ್ನೆಗಳನ್ನು ಬರೆಯಿರಿ. ಬಲಭಾಗದಲ್ಲಿ ನಿಮಗೆ ಚಿತ್ರ ಕಾಣಿಸ್ತಿದ್ರೆ ನೀವು ಅದನ್ನು ನೋಡಬಹುದು. ತುಂಬ ವೆರಿ ಇಂಪಾರ್ಟೆಂಟ್ ಕ್ವಶನ್ ಚಿಲ್ಡ್ರನ್ಸ್. ಈ ಒಂದು ಚಿತ್ರವನ್ನು ಅಥವಾ ಈ ಒಂದು ಚಿಹ್ನೆಗಳನ್ನು ಬರೆಯಿರಿ ಎಂಬಂತಹ ಈ ಕ್ವಶನನ್ನು ನೀವು ಹೊಂದಿಸಿ ಬರೆಯಿರಿಯಲ್ಲೂ ಕೂಡ ನಿಮಗೆ ಕೇಳಬಹುದಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ತುಂಬ ಇಂಪಾರ್ಟೆಂಟ್ ಆದಂತಹ ಕ್ವಶನ್ ನಿಮಗೆ ನಾಲ್ಕು ಮಾರ್ಕ್ಸ್ಗೆ ಹೊಂದಿಸಿ ಬರೆಯರಲ್ಲಿ ಕೂಡ ಕೇಳಬಹುದು, ಅಥವಾ ಎರಡು ಮಾರ್ಕ್ಸ್ಗೆ ನಾಲ್ಕು ಚಿಹ್ನೆಗಳನ್ನು ಕೇಳಿ ಅದರ ಚಿಹ್ನೆಗಳನ್ನು ಬರೆಯಿರಿ ಅನ್ನುವಂಥದ್ದನ್ನು ಕೂಡ ನಿಮಗೆ ಕೇಳಬಹುದು ಅನ್ನುವಂಥದ್ದು. ಹಾಗಾಗಿ ತುಂಬ ಇಂಪಾರ್ಟೆಂಟ್, ಬರೆದು ಬರೆದು ಈ ಒಂದು ಚಿಹ್ನೆಗಳನ್ನು ಪ್ರಾಕ್ಟೀಸ್ ಮಾಡಿ ಅನ್ನುವಂಥದ್ದು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋದಾದರೆ, ಓಮನ ನಿಯಮವನ್ನು ನಿರೂಪಿಸಿ. ಇಲ್ಲಿ ನಾನು ಮೊದಲನೇದಾಗಿ ಹೇಳಿರುವಂತಹ ವಿಭವಾಂತರ ಎಂದರೇನು, ಎಸ್ ಐ ಮಾನವನ್ನು ಬರೆಯಿರಿ. ಈ ಒಂದು ಪ್ರಶ್ನೆಯನ್ನು ಅಕಸ್ಮಾತ್ ಕೇಳಿಲ್ಲ ಅಂತಂದರೆ ನಿಮಗೆ ಈ ಒಂದು ಪ್ರಶ್ನೆ ಅಂದರೆ ಓಮನ ನಿಯಮವನ್ನು ನಿರೂಪಿಸಿ ಎಂಬಂತಹ ಪ್ರಶ್ನೆಯನ್ನು ನಿಮಗೆ ಕೇಳ್ತಾರೆ ಅನ್ನುವಂಥದ್ದು. ಹಾಗಾಗಿ ಇವೆರಡೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಆಗಿರುತ್ತೆ ಅಂತ ಅನ್ನುವಂಥದ್ದು ಎರಡು ಮಾರ್ಕ್ಸ್ಗೆ ಅನ್ನುವಂಥದ್ದು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋದಾದರೆ, ವಾಹಕದ ರೋಧವು ಅವಲಂಬಿಸಿರುವ ಅಂಶಗಳನ್ನು ಬರೆಯಿರಿ. ವೆರಿ ಇಂಪಾರ್ಟೆಂಟ್. ಪ್ರತಿ ವರ್ಷದಲ್ಲೂ ಯಾವ ಯಾವ ಒಂದು ಎಕ್ಸಾಮಿನೇಷನಲ್ಲಿ, ಪ್ರಿಪ್ರೇಟರಿ ಎಕ್ಸಾಮಿನೇಷನಲ್ಲಿ ಈ ಒಂದು ಪ್ರಶ್ನೆಯನ್ನು ರಿಪೀಟ್ ಮಾಡಿ ಮಾಡಿ ಕೇಳ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಪ್ರಶ್ನೆ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ವಾಹಕದ ರೋಧವು ಅವಲಂಬಿಸಿರುವ ಅಂಶಗಳನ್ನು ಬರೆಯಿರಿ. ತುಂಬ ಸಿಂಪಲ್. ಆ ಒಂದು ವಾಹಕದ ರೋಧವು ವಾಹಕದ ಉದ್ದದ ಮೇಲೆ, ವಾಹಕದ ಅಡ್ಡ ಕೊಯ್ಲು ಮೇಲೆ, ವಸ್ತುವಿನ ಪ್ರಾಕೃತಿಕ ಗುಣಗಳ ಮೇಲೆ, ಅಂದರೆ ಈ ಒಂದು ಮೂರು ಪಾಯಿಂಟ್ಗಳ ಮೇಲೆ ಆ ಒಂದು ವಾಹಕದ ರೋಧವು ಅವಲಂಬಿತವಾಗಿರುತ್ತೆ ಎನ್ನುವಂಥದ್ದು. ಹಾಗಾಗಿ ಎರಡು ಮಾರ್ಕ್ಸ್ನ ಈ ಪ್ರಶ್ನೆ ಎಷ್ಟಾದರೂ ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ನಿಮಗೆ ಕೇಳುವಂತಹ ಚಾನ್ಸಸ್ ತುಂಬ ಇರುತ್ತೆ ಎನ್ನುವಂಥದ್ದು ಚಿಲ್ಡ್ರನ್ಸ್. ಓಕೆ, ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋದಾದರೆ ಎರಡು ಚಿತ್ರಗಳನ್ನು ಕೊಟ್ಟಿದ್ದೀನಿ. ಒಂದು ಸರಣಿ ಕ್ರಮದಲ್ಲಿರುವ ರೋಧದ ಚಿತ್ರ, ಇನ್ನೊಂದು ಸಮಾಂತರವಾಗಿರುವಂತಹ ರೋಧದ ಚಿತ್ರ. ಅಲ್ಲಿ ಪ್ರಶ್ನೆ ನಿಮಗೆ ಸ್ವಲ್ಪ ಕಾಣಿಸ್ತಾ ಇಲ್ಲ ಅನ್ನುವಂಥದ್ದು, ಅದರ ಪ್ರಶ್ನೆಯನ್ನು ನಾನು ಹೇಳ್ತೀನಿ. ಮೊದಲನೇದು ಸರಣಿ ಕ್ರಮದಲ್ಲಿರುವ ರೋಧದ ಚಿತ್ರ, ಇನ್ನೊಂದು ಸಮಾಂತರದಲ್ಲಿರುವಂತಹ ರೋಧದ ಚಿತ್ರ. ಹಾಗಾಗಿ ಇವೆರಡೂ ಕೂಡ ಚಿತ್ರಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರಶ್ನೆ ಪತ್ರಿಕೆಯಲ್ಲಿ ಈ ಒಂದು ಚಿಹ್ನೆಯನ್ನು ಅಥವಾ ಸಾರಿ ಈ ಒಂದು ಚಿತ್ರ ಚಿತ್ರವನ್ನು ನಿಮಗೆ ಕೇಳುವಂತಹ ಚಾನ್ಸಸ್ ತುಂಬ ಇರೋದ್ರಿಂದ ನೀವು ಬರೆದು ಅದನ್ನು ಪ್ರಾಕ್ಟೀಸ್ ಮಾಡಿ. ಎರಡು ಮಾರ್ಕ್ಸ್ಗೆ ಈ ಒಂದು ಪ್ರಶ್ನೆಯನ್ನು ನಿಮಗೆ ಕೇಳ್ತಾರೆ ಎನ್ನುವಂಥದ್ದು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋದಾದರೆ ರೋಧ ಎಂದರೇನು? ಒಂದು ಮಾರ್ಕ್ಸ್ಗೆ ಕೇಳುವಂಥ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್, ವಿದ್ಯುತ್ ಪ್ರವಾಹದ ಉಷ್ಣ ಪರಿಣಾಮ ಎಂದರೇನು? ಇದು ಕೂಡ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಹಾಗಾಗಿ ವಿದ್ಯುತ್ ಪ್ರವಾಹದ ಉಷ್ಣ ಪರಿಣಾಮ ಎಂದರೇನು ಎಂಬಂತಹ ಪ್ರಶ್ನೆಗೆ ಉತ್ತರವನ್ನು ಕೆಳಭಾಗದಲ್ಲಿ ಕೊಟ್ಟಿದ್ದೀನಿ. ಸೊ ಅದನ್ನು ನೀವು ಬರೆದು ಪ್ರಾಕ್ಟೀಸ್ ಮಾಡಿ ಎನ್ನುವಂಥದ್ದು. ಹಾಗೆ ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ ಜ್ವಲನ ಉಷ್ಣೋತ್ಪಾದನಾ ನಿಯಮವನ್ನು ವಿವರಿಸಿ ಎನ್ನುವಂಥದ್ದು. ಇದರಲ್ಲಿ ವಿದ್ಯುತ್ ಪ್ರವಾಹದ ಉಷ್ಣ ಪರಿಣಾಮ ಎಂದರೆ ಏನು ಅಂತ ನಾನೇನು ಹೇಳಿದೆ, ಇದನ್ನು ಅಕಸ್ಮಾತ್ ಕೊಡಲಿಲ್ಲ ಅಂತಂದರೆ ಮೋಸ್ಟ್ ಪ್ರಾಬಬ್ಲಿ ನಿಮಗೆ ಜ್ವಲನ ಉಷ್ಣೋತ್ಪಾದನಾ ನಿಯಮವನ್ನು ವಿವರಿಸಿ ಎಂಬಂತಹ ಪ್ರಶ್ನೆಯನ್ನು ಕೇಳಬಹುದು ಅನ್ನುವಂಥದ್ದು. ಹಾಗಾಗಿ ಈ ಎರಡೂ ಕೂಡ ಇಂಪಾರ್ಟೆಂಟ್ ಆದಂತಹ ಪ್ರಶ್ನೆಗಳಾಗಿರೋದ್ರಿಂದ ಎರಡೂ ಕೂಡ ಉತ್ತರವನ್ನು ಕೊಟ್ಟಿದ್ದೀನಿ, ಕಲಿತು ಪ್ರಾಕ್ಟೀಸ್ ಮಾಡಿ ಎನ್ನುವಂಥದ್ದು. ಮುಂದಿನ ಪ್ರಶ್ನೆಗೆ ಹೋಗೋದಾದರೆ ವಿದ್ಯುತ್ ಪ್ರವಾಹದ ಉಷ್ಣೋತ್ಪಾದನಾ ಪರಿಣಾಮದ ಪ್ರಾಯೋಗಿಕ ಅನ್ವಯಗಳನ್ನು ಬರೆಯಿರಿ. ಅಂದರೆ ವಿದ್ಯುತ್ ಪ್ರವಾಹದ ಉಷ್ಣೋತ್ಪಾದನಾ ಪರಿಣಾಮದಿಂದ ನಾವು ಕೆಲವೊಂದು ಆಕರಗಳನ್ನು ಉಪಯೋಗಿಸ್ತೀವಿ, ಆ ಆಕರಗಳು ಯಾವ್ದು ಅನ್ನುವಂಥದ್ದು. ಸೊ ಮೊದಲನೇದು ವಿದ್ಯುತ್ ಇಸ್ತ್ರಿಪೆಟ್ಟಿಗೆ ಎನ್ನುವಂಥದ್ದು. ಅದರಲ್ಲಿ ನಿಮಗೆ ವಿದ್ಯುತ್ ಪ್ರವಾಹದಿಂದ ಉಷ್ಣ ಉಂಟಾಗುತ್ತೆ ಅನ್ನುವಂಥದ್ದು, ಅಂದರೆ ವಿದ್ಯುತ್ತಿಂದ ನಿಮಗೆ ಉಷ್ಣಕ್ಕೆ ಬದಲಾವಣೆ ಆಗುತ್ತೆ ಅನ್ನುವಂಥದ್ದು. ಹಾಗೆ ವಿದ್ಯುತ್ ಒಲೆ, ವಿದ್ಯುತ್ ಹೀಟರ್ ಮತ್ತು ವಿದ್ಯುತ್ ಕೆಟಲ್ಗಳು ಇವುಗಳೆಲ್ಲವೂ ಕೂಡ ಈ ಒಂದು ವಿದ್ಯುತ್ ಪ್ರವಾಹದ ಉಷ್ಣೋತ್ಪಾದನಾ ಪರಿಣಾಮದಿಂದ ಆಗಿರುವಂತಹ ಪ್ರಾಯೋಗಿಕವಾದಂತಹ ಆಕರಗಳು ಅಂತ ಅನ್ನೋದನ್ನು ನಾವು ಹೇಳಬಹುದು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋದಾದರೆ ವಿದ್ಯುತ್ ಸಾಮರ್ಥ್ಯ ಎಂದರೇನು ಮತ್ತು ಎಸ್ ಐ ಮಾನವನ್ನು ಬರೆಯಿರಿ ಎನ್ನುವಂಥದ್ದು. ಸೊ ಇದು ಕೂಡ ಒಂದು ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರುತ್ತೆ ಅನ್ನುವಂಥದ್ದು. ಮುಂದೆ ಫ್ಯೂಸ್ ಎಂದರೇನು? ವೆರಿ ಇಂಪಾರ್ಟೆಂಟ್ ಕ್ವಶನ್ ಚಿಲ್ಡ್ರನ್ಸ್, ನಿಮಗೆ ಒಂದು ಮಾರ್ಕ್ಸ್ಗೆ ಕೇಳುವಂತಹ ಚಾನ್ಸು. ಇದರ ಜೊತೆಗೆ ಮುಂದಿನ
ಪಾಠದಲ್ಲಿ ಇರುವಂತಹ ಇನ್ನು ಎರಡು ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆಯನ್ನು ಸೇರಿಸಿ ನಿಮಗೆ ಕೊಡ್ತಾರೆ ಅನ್ನುವಂಥದ್ದು. ಹಾಗಾಗಿ ಫ್ಯೂಸ್ ಎಂದರೇನು ಮತ್ತು ಅದರಲ್ಲಿ ಇನ್ನೂ ಎರಡು ಪ್ರಶ್ನೆಗಳು ಯಾವುದು ಅನ್ನುವಂಥದ್ದನ್ನು ನಾನು ಮುಂದಿನ ಭಾಗದಲ್ಲಿ ಅಥವಾ ಮುಂದಿನ ಚಾಪ್ಟರ್ನಲ್ಲಿ ಹೇಳುವಾಗ ಹೇಳ್ಕೊಡ್ತೀನಿ. ಸೊ ಈಗ ನಿಮಗೆ ಫ್ಯೂಸ್ ಎಂದರೇನು ಅಂತ ಅನ್ನುವಂತಹ ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ನೀವು ಅದನ್ನು ಬರೆದು ಪ್ರಾಕ್ಟೀಸ್ ಮಾಡಿ. ಒಂದು ಮಾರ್ಕ್ಸ್ಗೆ ನಿಮಗೆ ಈ ಒಂದು ಪ್ರಶ್ನೆಯನ್ನು ತುಂಬ ಸಲ ಕೇಳಿರೋದ್ರಿಂದ ಪುನಃ ಕೇಳಬಹುದಾದಂಥ ಚಾನ್ಸಸ್ ಇರೋದ್ರಿಂದ ಬರೆದು ಕಲೀರಿ ಅನ್ನೋದನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ವಿದ್ಯುತ್ ಕಾಂತೀಯ ಪರಿಣಾಮದ ಮೊದಲನೇ ಕ್ವಶನನ್ನು ನೋಡೋದಾದರೆ, ದಂಡಕಾಂತದ ಸುತ್ತಲೂ ಕಾಂತೀಯ ಪ್ರಭಾವವಿರುವ ಪ್ರದೇಶ ಅಂದರೆ ದಂಡಕಾಂತದ ಸುತ್ತ ಈಗ ನೀವು ಕಬ್ಬಿಣದ ಹುಡಿಗಳನ್ನು ಹಾಕಿದಾಗ ಕಬ್ಬಿಣದ ಹುಡಿಗಳು ಸುತ್ತಲೂ ನಿಮಗೆ ಒಂದು ಅರೇಂಜ್ ಆಗುತ್ತೆ ಅನ್ನುವಂಥದ್ದು. ಆ ಅರೇಂಜ್ ಆಗುವಂಥದ್ದಕ್ಕೆ ನಮಗೆ ಏನಕ್ಕೆ ಅರೇಂಜ್ ಆಗುತ್ತೆ ಅಂದರೆ ಅಲ್ಲಿ ಒಂದು ಏನೋ ಪ್ರಭಾವ ಇರುತ್ತೆ. ಆ ಕಾಂತೀಯ ಪ್ರಭಾವವನ್ನು ನಾವು ಏನಂತ ಕರಿತೀವಿ ಅನ್ನುವಂಥದ್ದೇ ಪ್ರಶ್ನೆ ಇರುವಂಥದ್ದು. ಓಕೆ, ಸೊ ನಾನು ಆನ್ಸರ್ ಹೇಳೋಕ್ಕೋಗಲ್ಲ, ಆದರೆ ಎಕ್ಸ್ಪ್ಲನೇಷನ್ ಕೊಟ್ಕೊಂಡು ಹೋಗ್ತೀನಿ ಚಿಲ್ಡ್ರನ್ಸ್. ಹಾಗಾದರೆ ಕಾಂತೀಯ ಪ್ರಭಾವ ಇರುವಂತಹ ಪ್ರದೇಶವನ್ನು ನಾವು ಏನಂತ ಕರಿತೀವಿ, ಇದು ನಿಮ್ಮ ಪ್ರಶ್ನೆ ಆಗಿರುತ್ತೆ. ಓಕೆ, ನಾಲ್ಕು ಆಪ್ಷನ್ ಇದೆ. ನಾಲ್ಕು ಆಪ್ಷನ್ ಯಾವುದು ಕರೆಕ್ಟ್ ಆಗಿದೆ ಅದನ್ನು ನೀವು ಟಿಕ್ ಮಾಡಬಹುದು ಅಥವಾ ಸಾರಿ ಶೇಡ್ ಮಾಡಬೇಕಾಗತ್ತೆ. ಮುಂದಿನದಾಗಿ, ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು, ಕಾಂತೀಯ ಬಲರೇಖೆಗಳು ಇದ್ದಾಗ ಒಂದನ್ನೊಂದು ಏನಾಗುತ್ತೆ, ಖಂಡಿತವಾಗಲೂ ಅದು ಛೇದಿಸುವುದಿಲ್ಲ. ಸೊ ಇದು ನಿಮ್ಮ ಉತ್ತರ. ಹಾಗಾದರೆ ಯಾವ ಉತ್ತರ ಅನ್ನುವಂಥದ್ದನ್ನ ನೀವೇ ನೋಡಿ ಶೇಡ್ ಮಾಡ್ಬೋದು, ಟಿಕ್ ಮಾಡ್ಕೊಳ್ಳಿ ಅನ್ನುವಂಥದ್ದು. ಯಾಕಂದರೆ ನಾನು ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ. ಹಾಗಾಗಿ ಬಲಗೈ ಹೆಬ್ಬೆರಳಿನ ನಿಯಮದನ್ವಯ ವಾಹಕವನ್ನು ಹಿಡಿದಿರುವ ಹೆಬ್ಬೆರಳು ಸೂಚಿಸುವ ದಿಕ್ಕು. ಸೊ ವಾಹಕವನ್ನು ಹಿಡ್ತಿರ್ತೀವಿ. ಬಲಗೈ ಹೆಬ್ಬೆರಳಿನ ನಿಯಮ, ಬಲಗೈ ಹೆಬ್ಬೆರಳಿನ ನಿಯಮ ಏನು ಹೇಳುತ್ತೆ ಅಂದರೆ, ನೀವು ಒಂದು ವಾಹಕವನ್ನು ಹಿಡಿದುಕೊಂಡಿದ್ದರೆ ನಿಮ್ಮ ಹೆಬ್ಬೆರಳು ನಿಮಗೆ ಆ ಒಂದು ವಿದ್ಯುತ್ ಪ್ರವಾಹದ ದಿಕ್ಕನ್ನು ತೋರಿಸುತ್ತೆ, ಉಳಿದೆಲ್ಲ ಬೆರಳುಗಳು ನಿಮ್ಮ ಕಾಂತಕ್ಷೇತ್ರವನ್ನು ತೋರಿಸುತ್ತೆ. ಇದೇ ನಿಮ್ಮ ಬಲಗೈ ಹೆಬ್ಬೆರಳಿನ ನಿಯಮ ಆಗಿರುತ್ತೆ. ಅರ್ಥ ಆಗಿದೆ ಚಿಲ್ಡ್ರನ್ಸ್? ಸೊ ಬಲಗೈ ಹೆಬ್ಬೆರಳಿನ ನಿಯಮ. ಹಾಗಾದರೆ ಹೆಬ್ಬೆರಳು ಯಾವುದನ್ನು ಸೂಚಿಸುತ್ತೆ ಹೇಳ್ಬಿಟ್ಟಿದ್ದೀನಿ ನಾನು ಆನ್ಸರು, ಯಾಕಂದರೆ ಉತ್ತರ ಕೊಟ್ಟಿದ್ದೀನಿಲ್ವಾ? ಸೊ ಹಾಗಾದರೆ ನೀವೇ ಟಿಕ್ ಮಾಡ್ಬೋದಲ್ವಾ? ಮುಂದಿನ ಪ್ರಶ್ನೆ, ಸೊಲೆನಾಯ್ಡ್ನ ಸುತ್ತ ಉಂಟಾಗುವ ಕಾಂತಕ್ಷೇತ್ರವನ್ನು ಯಾವ ಕಾಂತಕ್ಷೇತ್ರದೊಂದಿಗೆ ಹೋಲಿಸಬಹುದು? ಸೊಲೆನಾಯ್ಡ್ ಫಿಗರ್ ಇದೆ ನಿಮಗೆ, ಸೊಲೆನಾಯ್ಡ್ ಸಾರಿ ಸೊಲೆನಾಯ್ಡ್ನ ಚಿತ್ರ ಇದೆ ಅಲ್ವಾ? ಆ ಸೊಲೆನಾಯ್ಡ್ನ ಚಿತ್ರ ಯಾವ ತರಹ ಇದೆ ಅಂತ ನಾವು ಅದನ್ನು ಗಮನಿಸೋದಾದರೆ ಅದು ಖಂಡಿತವಾಗಲೂ ದಂಡಕಾಂತದ ಸುತ್ತ ನಾವು ಕಾಂತೀಯ ಬಲಕ್ಷ ರೇಖೆಗಳನ್ನು ನೋಡಿದ್ರೆ ಹೇಗಿರುತ್ತೋ ಅದೇ ಥರ ಇರೋದ್ರಿಂದ ಆ ಒಂದು ಸೊಲೆನಾಯ್ಡ್ನ ಸುತ್ತ ಸುತ್ತ ಉಂಟಾಗುವ ಕಾಂತಕ್ಷೇತ್ರವನ್ನು ದಂಡಕಾಂತದ ಕ್ಷ ಕಾಂತಕ್ಷೇತ್ರದೊಂದಿಗೆ ನಾವು ಅದನ್ನು ಹೋಲಿಸ್ಬೋದು ಅನ್ನುವಂಥದ್ದು. ಓಕೆ, ನೆಕ್ಸ್ಟ್, ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹದ ಉಪಸ್ಥಿತಿಯನ್ನು ಕಂಡುಹಿಡಿಯುವ ಸಾಧನ ಯಾವುದು? ವಿದ್ಯುತ್ ಮಂಡಲ ಇರುತ್ತೆ, ಅದರ ಸುತ್ತ ವಿದ್ಯುತ್ ಪ್ರವಾಹ ಇದೆಯೋ ಇಲ್ಲವೋ ಅಂತ ನಾವು ಕಂಡುಹಿಡಿಯುವಂತಹ ಸಾಧನ
ಇದೆಯೋ ಇಲ್ವೋ, ವಿದ್ಯುತ್ ಪ್ರವಾಹ ಇದೆಯೋ ಇಲ್ವೋ, ನಾನು ಮೊದಲೇ ವಿದ್ಯುತ್ ಶಕ್ತಿ ಪಾಠದಲ್ಲಿ ಹೇಳಿದ್ದೀನಿ ಇದನ್ನು. ಹಾಗಾದರೆ ಅದಕ್ಕೆ ಉತ್ತರ ಗ್ಯಾಲನೋಮೀಟರ್. ಯಾಕೆಂದರೆ ಆ ಮೀಟರ್ ಅಲ್ಲ, ಆ ಮೀಟರು ವಿದ್ಯುತ್ ಪ್ರವಾಹವನ್ನು ಅಳೆಯುವ ಸಾಧನ. ಈಗ ವಿದ್ಯುತ್ ಪ್ರವಾಹ ಇದೆಯೋ ಇಲ್ವೋ ಅಂತ ಹೇಳುವ ಸಾಧನ ಗ್ಯಾಲನೋಮೀಟರ್. ವೋಲ್ಟಮೀಟರ್ ಅಂದರೆ ವಿಭವಾಂತರವನ್ನು ಅಳೆಯುವ ಸಾಧನವಾಗಿರುತ್ತೆ. ಹಾಗಾದರೆ ಯಾವ ಆಪ್ಷನ್ ನೀವೇ ಟಿಕ್ ಮಾಡ್ಕೊಳ್ಳಿ. ಭೂಸಂಪರ್ಕ ತಂತಿಯನ್ನು ಈ ಕೆಳಗಿನ ಯಾವ ಬಣ್ಣದಿಂದ ಸೂಚಿ ಸೂಚಿಸುತ್ತಾರೆ? ತುಂಬ ಈಸಿ ಇದೆ. ನಿಮ್ಮ ಮನೆಗಳಲ್ಲಿ ಭೂಸಂಪರ್ಕ ತಂತಿಗಳಿರುತ್ತೆ ಅಲ್ವಾ? ಪ್ರತಿಯೊಂದು ಮನೆಗಳಲ್ಲೂ ಭೂಸಂಪರ್ಕ ತಂತಿಯನ್ನು ಹಾಕಿರ್ತಾರೆ. ಹಾಗಾದರೆ ಯಾವ ತಂತಿಯಿಂದ ಯೂಸ್ ಮಾಡಿರ್ತಾರೆ? ಇದು ಕಾಮನ್ ನಾ ಜನರಲ್ ನಾಲೆಜ್, ಕಾಮನ್ ಸೆನ್ಸ್ ಇರುವಂಥದ್ದು, ಜನರಲ್ ನಾಲೆಜ್ ಇರುವಂಥದ್ದು. ನೋಡೋಣ, ನೀವೇ ಹೇಳ್ಬೋದಲ್ವಾ? ನಮ್ಮ ದೇಶದಲ್ಲಿ ಸಜೀವ ಮತ್ತು ತಟಸ್ಥ ತಂತಿಗಳ ನಡುವಿನ ವಿಭವಾಂತರ ಎಷ್ಟಿರುತ್ತೆ? ಸೊ ನಮ್ಮ ಮನೆಗಳಲ್ಲಿ ನಾವು ಈಗಾಗಲೇ ಹೇಳಿರೋ ಹಾಗೆ ಮನೆಗಳಲ್ಲಿ ಯೂಸ್ ಮಾಡೋದು ನಾವು ಇನ್ನೂರಿಪ್ಪತ್ತು ವೋಲ್ಟ್ನಷ್ಟು ನಾವು ಮನೆಗಳಲ್ಲಿ ಯೂಸ್ ಮಾಡ್ತೀವಿ. ಹಾಗಾಗಿ ಸೊ ಪ್ರತಿಯೊಂದು ತಟಸ್ಥ ತಂತಿಗಳ ವಿಭವಾಂತರ ನಮಗೆ ಇನ್ನೂರಿಪ್ಪತ್ತು ವೋಲ್ಟ್ ಅನ್ನುವಂಥದ್ದು ಇರಬೇಕಾಗಿರುತ್ತದೆ. ಮುಂದಿನ ಪ್ರಶ್ನೆಗೆ ಹೋಗೋದಾದರೆ, ವಿದ್ಯುತ್ ಪ್ರವಾಹವನ್ನು ಉತ್ಪಾದಿಸಲು ಬಳಸುವ ಸಾಧನ. ಉತ್ಪಾದಿಸಲು, ಅರ್ಥ ಮಾಡ್ಕೊಳ್ಳಿ, ಉತ್ಪಾದಿಸಲು ವಿದ್ಯುತ್ ಪ್ರವಾಹ ಬೇಕಾಗಿರುತ್ತೆ. ಈಗ ಮದುವೆಗಳಲ್ಲಿ ಕರೆಂಟ್ ಹೋಗ್ಬಿಡುತ್ತೆ ಅಂತಂದರೆ ನಾವು ಏನೋ ಯೂಸ್ ಮಾಡ್ತೀವಲ್ವಾ, ಏನು ಯೂಸ್ ಮಾಡ್ತೀವಿ ನೋಡಿ, ನಿಮಗೆ ಉತ್ತರ ಸಿಗುತ್ತೆ ಅನ್ನುವಂಥದ್ದು. ಹಾಗಾದರೆ ನಾಲ್ಕು ಆಪ್ಷನ್ಸ್ ಇದೆ ನೋಡಿ, ಯಾವುದು ಕರೆಕ್ಟಾಗಿದೆ ಅನ್ನುವಂಥದ್ದು. ಶಾರ್ಟ್ ಸರ್ಕ್ಯೂಟ್ ಸಂದರ್ಭದಲ್ಲಿ ಮಂಡಲದಲ್ಲಿ ವಿದ್ಯುತ್ ಪ್ರವಾಹವು ಕಡಿಮೆ ಆಗುತ್ತೋ ಜಾಸ್ತಿ ಆಗುತ್ತೋ ಏನಾಗುತ್ತೆ? ಬದಲಾಗುವುದಿಲ್ಲ, ಬದಲಾಗುತ್ತೋ? ಶಾರ್ಟ್ ಸರ್ಕ್ಯೂಟ್ ಆಯಿತು ಮನೆಯಲ್ಲಿ ಚಿಲ್ಡ್ರನ್ಸ್, ನಿಮಗೆ ಏನಾಗುತ್ತೆ? ವಿದ್ಯುತ್ ಪ್ರವಾಹ ಆ ಟೈಮಲ್ಲಿ ಜಾಸ್ತಿ ಆಗುತ್ತಾ? ತುಂಬಾ ತುಂಬ ಜಾಸ್ತಿ ಆಗಿಬಿಡುತ್ತಾ? ಕಡಿಮೆ ಆಗಿರುತ್ತೆ? ನೀವು ಯೋಚನೆ ಮಾಡ್ಬೋದಲ್ವಾ? ಇದು ಕೂಡ ಕಾಮನ್ ಸೆನ್ಸ್ ಇರುವಂಥದ್ದು. ಕಡೆಯವರೆಗೂ ವಿಡಿಯೋ ನೋಡಿ, ನಿಮ್ಗೊಂದು ಸರ್ಪ್ರೈಸ್ ಇದೆ. ಮುಂದಿನ ಪ್ರಶ್ನೆ, ಕಾಂತಕ್ಷೇತ್ರದಿಂದ ವಿದ್ಯುತ್ ಪ್ರವಾಹ ಉಂಟಾಗುತ್ತದೆ ಎಂದು ಕಂಡುಹಿಡಿದ ವಿಜ್ಞಾನಿ. ಕಾಂತಕ್ಷೇತ್ರ ನೋಡಿ, ವಿದ್ಯುತ್ ಪ್ರವಾಹ, ನಾವು ವಿದ್ಯುತ್ ಪ್ರವಾಹವನ್ನು ದಂಡಕಾಂತವನ್ನು ಉಪಯೋಗಿಸ್ಕೊಂಡು, ನಾನು ಯಾವ ಎಕ್ಸ್ಪೆರಿಮೆಂಟ್ ಅನ್ನೋದನ್ನು ಹೇಳ್ತಿದ್ದೀನಿ, ಯಾವ ಪ್ರಯೋಗ ಅಂತಲೂ ಹೇಳ್ತಿದ್ದೀನಿ. ದಂಡಕಾಂತವನ್ನು ಇಟ್ಕೊಂಡು ದಂಡಕಾಂತವನ್ನು ಒಂದು ಸುರುಳಿಯ ಒಳಗೆ ಹಾಕಿದಾಗ ಗ್ಯಾಲನೋಮೀಟರ್ನಲ್ಲಿ ಸೂಜಿ ನಿಮಗೆ ರಿಫ್ಲೆಕ್ಟ್ ಆಗುತ್ತೆ. ಆ ಯಾವ ಥರ ಸೂಜಿ ಬದಲಾವಣೆ ಆಗುತ್ತಲ್ಲ, ಆ ಡಿಫ್ಲೆಕ್ಷನ್ ಕೊಡುತ್ತಲ್ಲ, ಅದೇ ಒಂದು ಪ್ರಯೋಗ. ಆ ಪ್ರಯೋಗವನ್ನು ಮಾಡಿ ಕಾಂತಕ್ಷೇತ್ರವನ್ನು ಉಪಯೋಗಿಸ್ಕೊಂಡು ವಿದ್ಯುತ್ ಪ್ರವಾಹವಿದೆ ಅಂತ ವಿದ್ಯುತ್ ಪ್ರವಾಹವನ್ನು ಪಡ್ಕೋಬೋದು ಅನ್ನುವಂಥದ್ದನ್ನು ಕಂಡುಹಿಡ್ದಿರುವಂಥದ್ದು. ಹಾಗಾದರೆ ಆ ಪ್ರಯೋಗದ ಹೆಸರೇನು, ಆ ಪ್ರಯೋಗವನ್ನು ಮಾಡಿದಂಥವ್ರು ಯಾರು ಅಂತ ಹೇಳೋದೇ ನಿಮ್ಮ ಈ ಪ್ರಶ್ನೆಗೆ ಉತ್ತರ ಆಗಿರುತ್ತೆ. ಅದೇ ನಿಮಗೆ ಪ್ರಶ್ನೆಯಲ್ಲೇ ಅಥವಾ ನಿಮ್ಮ ಬುಕ್ನಲ್ಲೇ ಇದೆ ಫ್ಯಾರಡೆಯ ಪ್ರಯೋಗ. ಮುಂದಿನ ಪ್ರಶ್ನೆ, ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ. ಇದರಲ್ಲಿ ಇನ್ನೊಂದು ಕ್ವಶನ್ ಆ್ಯಡ್ ಮಾಡಿಬಿಡ್ತೀನಿ. ಅದೇ ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ. ಉತ್ತರ ಹೇಳ್ತೀನಿ, ನೀವೇ ಯಾವುದು ಅಂತ ಅನ್ನೋದನ್ನು ನೀವೇ ಅದನ್ನು ಡಿಫ್ರೆಂಟಿ ಡಿಫ್ರೆನ್ಷಿಯೇಟ್ ಮಾಡಿ. ಒಂದು ವಿದ್ಯುತ್ ಜನಕ, ಇನ್ನೊಂದು ಮೋಟರ್. ಒಂದು ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಬದಲಾವಣೆ ಮಾಡುತ್ತೆ, ಇನ್ನೊಂದು ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಬದಲಾವಣೆ ಮಾಡುತ್ತೆ. ಮುಂದಿನ ಪ್ರಶ್ನೆ, ಕೆಲವೊಂದು ಕ್ವಶನ್ ನಿಮಗೆ ಕೊಡ್ತಾ ಇದ್ದೀನಿ, ಯಾಕೆಂದರೆ ನಾನು ಮೊದಲೇ ಹೇಳಿದ ಹಾಗೆ ನೀವುಗಳು ಆದಷ್ಟು ಕಲಿತಷ್ಟು ಒಳ್ಳೆಯದು. ನಾನು ಇಲ್ಲಿ ಕ್ವಶನ್ಸ್ಗಳನ್ನು ಹೇಳ್ತಾ ಪಾಠದ ತರಹ ನಿಮಗೆ ಆ ಒಂದು ಕ್ವಶನಿನ ಅರ್ಥವನ್ನು ಕೂಡ ಹೇಳ್ತಾ ಇದ್ದೀನಿ ಅನ್ನುವಂಥದ್ದು. ಫ್ಲೆಮಿಂಗಿನ ಬಲಗೈ ನಿಯಮದಲ್ಲಿ ತೋರು ಬೆರಳು ಸೂಚಿಸುವ ದಿಕ್ಕು. ಬಲಗೈ ನಿಯಮ ಮತ್ತು ಎಡಗೈ ನಿಯಮದಲ್ಲಿ ಮೂರು ಬೆರಳುಗಳು ಯಾವ ದಿಕ್ಕನ್ನು ಹೇಳುತ್ತೆ ಅನ್ನೋದನ್ನು ತಿಳ್ಕೊಳ್ಳಿ. ಆ ಮೂರು ಬಿ ಬೆರಳುಗಳಲ್ಲಿ ಯಾವುದೋ ಒಂದು ಬೆರಳು ಮಾತ್ರ ಬದಲಾವಣೆ ಇರುತ್ತೆ ನಿಮಗೆ. ಅಂದರೆ ಬಲಗೈ ನಿಯಮ ಮತ್ತು ಎಡಗೈ ನಿಯಮ, ಫ್ಲೆಮಿಂಗನ ಬಲಗೈ ಮತ್ತು ಎಡಗೈ ನಿಯಮದಲ್ಲಿ ಮೂರು ಬೆರಳಲ್ಲಿ ಎರಡು ಬೆರಳು ಎರಡು ಸಿ ಎರಡೂ ಕಡೆ ಸೇಮ್ ಇರುತ್ತೆ, ಆದರೆ ಒಂದು ಕಡೆ ಮಾತ್ರ ಬದಲಾವಣೆ ಇರುತ್ತೆ ಅನ್ನುವಂಥದ್ದು. ಅದು ಒಂದನ್ನು ತಿಳ್ಕೊಂಡ್ರೆ ನಿಮಗೆ ಈಸಿಯಾಗಿ ಕಲ್ತ್ಕೋಬೋದು. ತೆಗೀರಿ ಬುಕ್ಕು, ಗೊತ್ತಿದೆ ಅಂದ್ಕೊಳ್ತೀನಿ. ಮೂರು ಬೆರಳು ಏನಂತ ಸೂಚಿಸುತ್ತೆ? ಒಂದು ಪ್ರವಾಹದ ದಿಕ್ಕು, ವಿದ್ಯುತ್ ಪ್ರವಾಹದ ದಿಕ್ಕು, ಇನ್ನೊಂದು ಕಾಂತಕ್ಷೇತ್ರದ ದಿಕ್ಕು, ಇನ್ನು ಒಂದು ವಿದ್ಯುತ್ ಮಂಡಲದಲ್ಲಿ ವಾಹಕದ ಚಲನೆಯನ್ನು ತೋರಿಸುವಂತಹ ದಿಕ್ಕು. ಹಾಗಾದರೆ ನಾಲ್ಕು ಆಪ್ಷನ್ಸ್ ಇದೆ, ಯಾವುದು ಅಂತ ಹೇಳ್ಬೋದಾ? ಮುಂದಿನ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿ ಉಂಟಾಗುವ ಓವರ್ಲೋಡ್ ತಪ್ಪಿಸಲು ಬಳಸುವ ಸುರಕ್ಷಾ ಸಾಧನ. ವಿದ್ಯುತ್ ಮಂಡಲ ಇರುತ್ತೆ, ಓವರ್ಲೋಡ್ ಆಗಬಾರ್ದು. ನಿಮ್ಮ ಮನೆಗಳಲ್ಲಿ ಮೀಟ್ರ್ ಬೋರ್ಡ್ ಪಕ್ಕದಲ್ಲಿ ಯಾವುದೋ ಒಂದು ಸಾಧನ ಇರುತ್ತೆ, ಅದೇ ಆ ಸಾಧನವೇ ಅದರ ಹೆಸರು. ನೋಡಿ, ನಿಮ್ಮ ಮನೆಗಳಲ್ಲಿ ಮೀಟ್ರ್ ಬೋರ್ಡ್ ಪಕ್ಕ ಇರುತ್ತೆ ಅಲ್ವಾ? ಸೊ ಮುಂದಿನ ಪ್ರಶ್ನೆ, ಲೋಹದ ಮೇಲ್ಮೈ ಹೊಂದಿರುವ ಉಪಕರಣಗಳಲ್ಲಿ ವಿದ್ಯುತ್ ಸೋರಿಕೆ ಆದಾಗ ಉಂಟಾಗುವ ಆಘಾತ ತಪ್ಪಿಸಲು ಬಳಸುವ ಸುರಕ್ಷತಾ ಕ್ರಮ. ಲೋಹದ ಮೇಲ್ಮೈ, ಯೋಚನೆ ಮಾಡಿ, ಈಗ ತಾನೇ ಒಂದು ಉತ್ತರವನ್ನು ಹೇಳ್ತಾ ಇದ್ದೆ. ಭೂ ಸಂಪರ್ಕ ತಂತಿನ ಅಥವಾ ಫ್ಯೂಸು, ಲೋಹದ ಮೇಲೆ ಮನೆಗಳಲ್ಲಿ ಯಾವುದಾದ್ರು ವಸ್ತುವಿನ ಮೇಲೆ ವಿದ್ಯುತ್ ಸೋರಿಕೆ ಆಗದೇ ಇರೋ ತರಹ ಅದನ್ನು ಆಘಾತ ತಪ್ಪಿಸಲು ಏನು ಮಾಡಬೇಕು ಅನ್ನೋದೇ ಆ ಪ್ರಶ್ನೆಯ ಆ ಒಂದು ಪ್ರಶ್ನೆಯ ಅರ್ಥ. ಮುಂದಿನ ಪ್ರಶ್ನೆ, ಹೆಚ್ಚಿನ ಸಾಮರ್ಥ್ಯವುಳ್ಳ ಸಾಧನಗಳಾದ ಗೀಸರ್, ಕೂಲರ್ ಈ ರೀತಿಯ ಮಂಡಲಗಳಲ್ಲಿ ಬಳಸುವಂಥದ್ದು ಎಷ್ಟು? ಸೊ ಇದು ಒಂದು ಪ್ರಶ್ನೆ. ಗೀಸರ್, ಕೂಲರ್ ಈ ರೀತಿಯ ಮಂಡಲಗಳಲ್ಲಿ ಬಳಸುತ್ತಾರೆ. ಐದು ಎ ವಿದ್ಯುತ್ ಪ್ರವಾಹ, ಇಪ್ಪತ್ತು ಎ ವಿದ್ಯುತ್ ಪ್ರವಾಹ, ಹತ್ತು ಎ ವಿದ್ಯುತ್ ಪ್ರವಾಹ, ಹದಿನೈದು ಎ ವಿದ್ಯುತ್ ಪ್ರವಾಹ. ಇಷ್ಟು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಈಗ ನಾನು ಹೇಳ್ದ ಹಾಗೆ ಕಡೆಯವರೆಗೂ ನೋಡಿ ಅಂತ ಯಾಕೆ ಹೇಳಿದೆ ಅಂತಂದರೆ, ನಿಮಗೆ ಈ ಒಂದು ವಿದ್ಯುತ್ ಕಾಂತೀಯ ಪರಿಣಾಮದ ಉತ್ತರಗಳನ್ನು ಕೊಡೋದಕ್ಕೋಸ್ಕರ.
ನೋಡಿ, ಪ್ರಶ್ನೆಗಳನ್ನು ಕೊಟ್ಟಿದ್ದೆ, ಅಲ್ಲೇ ಆ ಪ್ರಶ್ನೆಗಳಿಗೆ ಅರ್ಥವನ್ನು ಮಾಡಿಸ್ಕೊಂಡು ಹೋಗಿದ್ದೀನಿ. ಅದರ ಜೊತೆಗೆ ಕೀ ಉತ್ತರಗಳನ್ನು ಕೂಡ ಕೊಟ್ಟಿದ್ದೀನಿ. ನಿಮ್ಮ ನಾಲೆಜ್ ಇಂಪ್ರೂವ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಕೆಲವೊಂದು ಟಾಪಿಕ್ಗಳನ್ನು ಅಲ್ಲೇ ಹೇಳಿ ನಿಮ್ಮ ಕೈಯಲ್ಲಿಂದಲೇ ಉತ್ತರ ಬರ್ಸೋದಕ್ಕೆ ನಾನು ಟ್ರೈ ಮಾಡಿದ್ದೀನಿ. ಕೆಲವೊಂದು ಮಕ್ಕಳಿಗೆ ಬಂದಿರುತ್ತೆ, ಕೆಲವೊಂದು ಮಕ್ಕಳಿಗೆ ಬಂದಿಲ್ಲ ಅಂದರೆ ಉತ್ತರಗಳನ್ನು ನೋಡಿಕೊಂಡು ಕಲ್ತ್ಕೊಳ್ಳಿ, ತಲೆಯಲ್ಲಿ ಇದನ್ನು ಇಟ್ಕೊಳ್ಳಿ. ಎಕ್ಸಾಮ್ನಲ್ಲಿ ಕೇಳಿದಾಗ ಇದಕ್ಕೆ ಆನ್ಸರ್ ಬರೀರಿ. ಓಕೆ.